ಆತ್ಮೀಯರೇ ನಮಸ್ಕಾರ. ಎಲ್ಲ ಕವಿಗಳಿಗೂ ಕವಿ ಮನಸ್ಸುಗಳಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ 100 ಚಿಂತನೆ ಒಂದು ವಿನೂತನ ಕಾರ್ಯಕ್ರಮ. ನಮ್ಮ ಈ ಕಾರ್ಯಕ್ರಮ 100 ಅವಕಾಶ. ಬಹುಶಃ ಎಷ್ಟೋ ಕವಿಗಳಿಗೆ ವೇದಿಕೆಗೆ ಅವಕಾಶ ಸಿಗದೆ ಸಿಗದೆ ನೊಂದ್ಕೊಂಡಿರ್ತಾರೆ. ಅಂಥ ಯುವ ಕವಿಗಳನ್ನು, ಅಂಥ ಕವಿಗಳಿಗೆ ಒಂದು ಉತ್ತಮವಾದಂಥ ವೇದಿಕೆ ಒದಗಿಸಿಕೊಡಬೇಕಾದ್ರೆ ನಕ್ಷತ್ರ ಕವಿ ಮತ್ತು ಕವನದ ಉದ್ದೇಶ. ಈ ನವೀನ ಕಾರ್ಯಕ್ರಮ ಯಶಸ್ಸು ಆಗಬೇಕಂದ್ರೆ ಮೊಟ್ಟ ಮೊದಲಿಗೆ ನಮ್ಮ ನಕ್ಷತ್ರ ವಾಹಿನಿಯ ಮಾಲೀಕರಾದಂಥ ಕೃಷ್ಣ ಸರ್ ಅವರ ಸಹಕಾರ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಇದ್ದರೆ ಮಾತ್ರ ಈ ಕಾರ್ಯಕ್ರಮ ಯಶಸ್ಸು ಆಗಲಿಕ್ಕೆ ಸಾಧ್ಯ. ನಕ್ಷತ್ರ ಕವಿ ಮತ್ತು ಕವನ ಅನ್ನುವಂಥದ್ದು ವಿನೂತನವಾದ ಒಂದು ಕಾರ್ಯಕ್ರಮ. ಇದು ನಮಗೆಲ್ಲ ಸಂತಸದ ಸಂಗತಿ. ಯಾಕಂದರೆ ಕವಿ ಕವನ ಬರೆದ್ರೆ ಅಷ್ಟೇ ಸಂತೋಷದಿಲ್ಲ, ಆ ಕವಿಯ ಕವನ ಕಿವಿಗೆ ಬಂದರೆ ಆ ಕವನದ ತಾತ್ಪರ್ಯ ಏನಂತ ಗೊತ್ತಾಗುತ್ತೆ. ಮತ್ತೊಬ್ಬ ವ್ಯಕ್ತಿ ಅದನ್ನು ರಾಗಬದ್ಧವಾಗಿ ಹಾಡಿದಾಗ, ಅದಕ್ಕೆ ಸಂಗೀತ ಕೊಟ್ಟಾಗ ಆ ಕವನಕ್ಕೆ ಒಂದು ಜೀವ ಕೊಟ್ಟಂಗೆ ಆಗುತ್ತೆ. ಅದಕ್ಕೆ ನಮ್ಮ ದೇಶಕ್ಕೆ ಭಾವ, ರಾಗ, ತಾಳ, ಹಾಗಾಗಿ ಭಾರತ ಅನ್ನುವಂಥ ಹೆಸರು ಬಂದಿರುವುದು ಈ ಹಿನ್ನೆಲೆ ಆಗಿರ್ಬೋದು. ನಕ್ಷತ್ರ ಕವಿ ಮತ್ತು ಕವನ ವಿನೂತನವಾದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದ ರೂವಾರಿ ಕಾರ್ತಿಕ್ ಆಚಾರ್ಯವರು. ಆತ್ಮೀಯರೇ ಬನ್ನಿ, ಕವನಗಳ ಓದೋಣ. ಕೆಲ ಕಾಲ ಈ ಕವನಗಳನ್ನು ನಾವೆಲ್ಲ ಕೇಳೋಣ. ನಮಸ್ಕಾರ.
ನಮಸ್ತೆ ಸರ್.
ನಕ್ಷತ್ರ ಕವಿ ಕವನ ಕಾರ್ಯಕ್ರಮಕ್ಕೆ ಹಕ್ಕಂಡಿ ಹಾಲೇಶ್ ಅವರು ತಮ್ಮನ್ನು ಅತ್ಯಂತ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತಿದ್ದೇನೆ.
ಹೌದು ಸರ್. Thank you sir.
ಹಾಗೆಯೇ ನಿಮ್ಮ ಪರಿಚಯವನ್ನು, ಅಂದರೆ ನೀವು ನಡೆದು ಬಂದ ದಾರಿಯನ್ನು ನಮ್ಮ ವೀಕ್ಷಕರಿಗೆ, ಕವಿ ಮನಸ್ಸುಗಳಿಗೆ, ಅವರ ಕಿವಿಗೆ ತಮ್ಮ ಪರಿಚಯವನ್ನು ಹೇಳಿಕೊಡಿ.
ಹೌದು ಸರ್. ಓಕೆ ಸರ್. ಓಕೆ ಸರ್, ಖಂಡಿತ ಸರ್. ನನ್ನ ಹೆಸರು HAALESH HAKKANDI ಅಂತ ಹೇಳ್ಬಿಟ್ಟು, ನನ್ನ ಸ್ವಂತ ಗ್ರಾಮ ಹೊರಕನಹಳ್ಳಿ, ಹೂವಿನಡಗಲಿ ತಾಲೂಕು, ವಿಜಯನಗರ ಡಿಸ್ಟಿಕ್. ನನ್ನ ವಿದ್ಯಾಭ್ಯಾಸ D.Ed ಮತ್ತು BA. ನನ್ನ ಉದ್ಯೋಗ ಮುಖ್ಯೋಪಾಧ್ಯಾಯರಾಗಿ ದಿವ್ಯಜ್ಯೋತಿ ಹಿರಿಯ ಪ್ರಾಥಮಿಕ ಶಾಲೆ ಸೋಗಿ ಇಲ್ಲಿ 2006ರಿಂದ ಪ್ರಸ್ತುತವರೆಗೂ ಕಾರ್ಯವನ್ನು ನಿರ್ವಹಿಸ್ತಿದ್ದೇನೆ. ನನ್ನ ಸಾಹಿತ್ಯದ ಕೆಲವೊಂದು ಹೆಜ್ಜೆಗಳನ್ನು ಹೇಳಬೇಕಪ್ಪ ಅಂದರೆ, ನನ್ನ ಮೊದಲ ಕೃತಿ Kannada ಲೋಕಕ್ಕೆ ನನ್ನ ಮೊದಲನೇ ಕೃತಿ ಭಾವನೆಗಳ ಬಾವುಟ, ಎರಡನೇ ಕೃತಿ ಸಿಂಧೂರ ಸಿರಿ. ಈ ಎರಡು ಕೃತಿಗಳನ್ನು ನಾನು ಈಗಾಗಲೇ Kannada ಲೋಕಕ್ಕೆ ಅರ್ಪಣೆಯನ್ನು ಮಾಡಿದ್ದೇನೆ. ತದನಂತರ ಇನ್ನೂ ಎರಡು ಕೃತಿಗಳು ಮುದ್ರಣ ಹಂತದಲ್ಲಿ ಇವೆ. ನಂತರ ಈ ಒಂದು ಅಲ್ಪ ಸಾಧನೆಗಾಗಿ ಹಲವು ಸಂಘಟನೆಗಳು ಗುರುತಿಸಿ ನನಗೆ ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನು ಕವಿ ವಿಭೂಷಣ ರಾಷ್ಟ್ರ ಪ್ರಶಸ್ತಿ ಸಿರಿಗನ್ನಡ ವೇದಿಕೆ ಬೆಳಗಾವಿ, ಇನ್ನು ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ರೂಪಾ ಸಂಘಟನೆ ಬೆಂಗಳೂರವರು ಕೊಟ್ಟು ಗೌರವವನ್ನು ನೀಡಿದ್ದಾರೆ. ಇನ್ನು ರಾಜ್ಯ ಪ್ರಶಸ್ತಿಗಳಂದರೆ ಕರ್ನಾಟಕ ವಿವೇಕ ರತ್ನ ಸಮಾಜ ವಿಜ್ಞಾನ ವಿಚಾರ ವೇದಿಕೆಯವರು ಬಳ್ಳಾರಿಯವರು. ಇನ್ನು ಉತ್ತಮ ಬರಹಗಾರ ಕರ್ನಾಟಕ ರಾಜ್ಯ ಬರಹಗಾರ ಸಂಘ ಹೂವಿನಡಗಲಿ, ಸಂಘಟನಾ ಶಿಕ್ಷಕ ಪ್ರಶಸ್ತಿ ಸ್ಪರ್ಧೆ ಚಿತ್ರಕಲಾ ಸ್ಪರ್ಧೆ ಮಂಡ್ಯ, ಕಾವ್ಯಚೇತನ, ನಂತರ ಕವಿಭೂಷಣ ರತ್ನ ಸಾಹಿತ್ಯ ಮಂದಾರ ವೇದಿಕೆ ಬೀದರ್, ಸಾಹಿತ್ಯ ಚೇತನ ಕರುನಾಡ ಕುವೆಂಪು ರತ್ನ ಕರುನಾಡ ಹಣತೆ ಚಿತ್ರದುರ್ಗ, ಶಿಕ್ಷಣ ಸಿರಿ ಶ್ರೀ ಗುರುಕುಲ ತಿಲಕ ಪುರಸ್ಕಾರ Kannada ಸಿರಿಗನ್ನಡ ವೇದಿಕೆ ಬೆಳಗಾವಿ, ಸಂತ ಶಿಶುನಾಳ ಶರೀಫ ಚಿತ್ರದುರ್ಗ ಸಂಘಟನೆ, Kannada ನುಡಿ ಸೇವಕ ರಾಜ್ಯ ಪ್ರಶಸ್ತಿ, ಶಂಕರ ಸಿರಿ ಗ್ರಾಮೀಣ ಯುವರತ್ನ, ಕಾವ್ಯಭೂಷಣ ರಾಜ್ಯ ಪ್ರಶಸ್ತಿ ತನುಶ್ರೀ ಪ್ರಕಾಶನ ತುಮಕೂರು, ಗುರುಶ್ರೇಷ್ಠ ಶಿಕ್ಷಣ ರತ್ನ ಸುಜ್ಞಾನ ವಿದ್ಯಾಪೀಠ HB ಹಳ್ಳಿ, Kannada ರಾಜ್ಯೋತ್ಸವ ಪ್ರಶಸ್ತಿ ಕರ್ನಾಟಕ ಸೋಷಿಯಲ್ ಕ್ಲಬ್ ಹುಬ್ಬಳ್ಳಿಯವರು, ಯುವ ಜ್ಞಾನ ಸಿರಿ ಪುರಸ್ಕಾರ ಬೆಳಗಾವಿ ಸಿರಿಗನ್ನಡ ವೇದಿಕೆ ಸಂಘ ಸಂಸ್ಥೆಗಳಲ್ಲಿ ನನಗೆ ಈ ಒಂದು ಅಲ್ಪ ಸಾಹಿತ್ಯ ಸೇವೆಗಾಗಿ ಈ ಎಲ್ಲ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿದ್ದಾರೆ. ಇನ್ನು ನಾನು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹೂವಿನಡಗಲಿಯ ಅಧ್ಯಕ್ಷನಾಗಿ, ಗುರುಕುಲ ಕಲಾ ಪ್ರತಿಷ್ಠಾನ ತಾಲೂಕು ಘಟಕ ಹೂವಿನಡಗಲಿ ಅಧ್ಯಕ್ಷನಾಗಿ, ವಿಜಯನಗರ ಜಿಲ್ಲಾ ಅಧ್ಯಕ್ಷ ಶ್ರೀ ಸಿದ್ದೇಶ್ವರ ಸಾಹಿತ್ಯ ವೇದಿಕೆ, ಸಾಧಕರ ವೇದಿಕೆ ಪ್ರಧಾನ ಕಾರ್ಯದರ್ಶಿ, ಅರಳು ಮಲ್ಲಿಗೆ ಸಾಧಕರ ವೇದಿಕೆ ಹಡಗಲಿ ಸಹ ಕಾರ್ಯದರ್ಶಿ, ನೆಕ್ಸ್ಟು ರಾಜ್ಯ ಸಂಚಾಲಕನಾಗಿ ಕರ್ನಾಟಕ ರಾಜ್ಯ ಬರಹಗಾರ ಸಂಘ ಹೂವಿನಡಗಲಿ, ತದನಂತರ ಕಸಾಪ ಹೋಬಳಿ ಘಟಕ ಇಟಗಿ ಸಲಹಾ ಮಂಡಳಿ ಸದಸ್ಯನಾಗಿ ನಾನು ಸೇವೆಯನ್ನು, ಕನ್ನಡಮ್ಮನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ ಸರ್.
ಧನ್ಯವಾದಗಳು. ತಮ್ಮ ಶಿಕ್ಷಕ ವೃತ್ತಿಯೊಂದಿಗೆ ಸಾಹಿತ್ಯದ ಕೃಷಿಯನ್ನು ರೂಢಿಸಿಕೊಂಡು ಅಳವಡಿಸಿಕೊಂಡು ನಮ್ಮ Kannada ತಾಯಿ ಭುವನೇಶ್ವರಿಗೆ ಈಗಾಗಲೇ 2 ಕೃತಿಗಳನ್ನು ತಾವು ನೀಡಿದ್ದೀರಿ.
ಹ್ಞೂ ಸರ್, ರೂಢಿಸ್ಕೊಂಡು ಸರ್, ಹೌದು ಸರ್, ನಿಜ ಸರ್. ನೀಡಿದೆ ಸರ್, ಖಂಡಿತ ಸರ್.
ತಮ್ಮ ಪರಿಚಯ ನಿಜಕ್ಕೂ ಸಂತೋಷಕರ. ಆ ಮಲ್ಲಿಗೆ ನಾಡಿಗೆ ಒಂದು ಸುಗಂಧ ಬಂದ ಹಾಗೆ.
ಹೌದು ಸರ್.
ಹಾಗೆಯೇ ತಾವು ಬರೆದಂಥ ಒಂದು ಕವನವನ್ನು ಅಂದರೆ ನಮ್ಮ ವೀಕ್ಷಕರಿಗೆ ವಾಚನ ಮಾಡಿ.
ಹಾಂ ಸರ್, ಓಕೆ ಸರ್, ಖಂಡಿತ ಸರ್. ಮೊದಲಿಗೆ ನಕ್ಷತ್ರ ಕವನ ಮತ್ತು ಕವನ ಕಾರ್ಯಕ್ರಮದ ನಕ್ಷತ್ರ TV ಮಾಲೀಕರಿಗೂ, ನಿರೂಪಕರಿಗೂ ಮತ್ತು ವೀಕ್ಷಕರಿಗೂ ಮತ್ತು Kannada ಕವಿ ಮನಗಳಿಗೂ ನನ್ನ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಎಲ್ಲೋಯ್ತು ಐಕ್ಯತೆ, ಎಲ್ಲೋಯ್ತು ಐಕ್ಯತೆ. ನಮ್ಮದು ಜಾತ್ಯತೀತ ರಾಷ್ಟ್ರವೆಂದು ಕೆಲ ಮೂಢರು ಬೊಬ್ಬೆ ಹೊಡೆದು ಕೂಗಾಡುವರು. ನಾವೆಲ್ಲ ಭಾರತೀಯರೆಂದು ಕೆಲ ಅಂಧರು ಐಕ್ಯತೆಗೆ ಇಂದು ಧಕ್ಕೆ ತರುವರು. ನೆಪಕ್ಕೆ ದೇಶ ಪ್ರೇಮಿ ಎಂದು ಸ್ವಾರ್ಥಕ್ಕಾಗಿ ಬೆಂಕಿ ಹಚ್ಚುವರು. ಜಾತಿ ಧರ್ಮದ ಹೆಸರಲ್ಲಿ ಸಮುದಾಯವ ಒಡೆಯುವರು. ಒಗ್ಗಟ್ಟಿನ ಮಂತ್ರ ಪಠಿಸಿ ಒಡಲೊಳಗೆ ಕಿಚ್ಚಚ್ಚುವರು. ಸಮಾನತೆ ಭ್ರಾತೃತ್ವ ಮರೆತು ಮೌಢ್ಯತೆಯ ಮರೆಯುವರು. ಗಡಿಯಲ್ಲಿ ಶತ್ರುಗಳ ಕಾಟ, ಒಳಗೆ ಮಿತ್ರರ ಬಡಿದಾಟ. ಐಕ್ಯತೆ ಬುಡಕ್ಕೆ ಕೊಟ್ಟು ಏಟು ಅಜ್ಞಾನಿಗಳು ಆಡುತ್ತಿದ್ದಾರೆ ಆಟ. ಬೀಸುವ ಗಾಳಿಗಿಲ್ಲ ಭೇದ ಭಾವ, ಹರಿಯುವ ನದಿಗಿಲ್ಲ ಮೇಲು ಕೀಳು.
ಬೆಳಕು ನೀಡುವ ಸೂರ್ಯನಿಗಿಲ್ಲ ತಾರತಮ್ಯ, ನರವಿಲ್ಲದ ನಾಲಿಗೆಗೇಕೆ ಈ ಜಾತಿ ಧರ್ಮ. ದೇಶದ ಐಕ್ಯತೆ ಕಾಪಾಡೋಣ, ಮತೀಯ ಸಂಘಟನೆಗಳಿಗೆ ಕಡಿವಾಣ ಹಾಕೋಣ, ದೇಶದ ಪ್ರಗತಿ ನೋಡೋಣ, ನಾವೆಲ್ಲ ಭ್ರಾತೃತ್ವ ಮನೋಭಾವನೆಯಿಂದ ಬಾಳೋಣ, ಒಂದೇ ಮಾತನೆಂಬ ಘೋಷಣೆ ಕೂಗೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.
ತಮ್ಮ ಎಲ್ಲೋಯಿತು ಐಕ್ಯತೆ ಆ ಕವನದ ಶೀರ್ಷಿಕೆ ಅಡಿಯಲ್ಲಿ ಭಾಳಷ್ಟು ಮಾಹಿತಿಗಳನ್ನ ನಮ್ಮ ವೀಕ್ಷಕರು ಹಂಚಿಕೊಂಡರು. ಈ ಕವನದ ಒಳಗಿನ ತಾತ್ಪರ್ಯವನ್ನು, ಯಾಕಂದರೆ ಒಬ್ಬ ಕವಿ ಒಂದು ಕವನ ಬರೆದಾದ ಮೇಲೆ ಅದರ ಮರ್ಮ ಆ ಕವಿ ಗೊತ್ತಿರ್ತೈತಿ.
ಹೌದು ಸರ್, ಗೊತ್ತಿರುತ್ತೆ ಸರ್.
ಓದುವಂಥ ಒಬ್ಬ ವ್ಯಕ್ತಿಗೆ ತನ್ನದೇ ಆದ ದಾಟಿಯಲ್ಲಿ ವಿಮರ್ಶೆ ಮಾಡೋದಕ್ಕಿಂತ ಆ ಕವಿ ಬರೆದಂಥ ಕವನದ ಸಾರವನ್ನು ನಮ್ಮ ವೀಕ್ಷಕರಿಗೆ ತಾವು ಹೇಳಿಕೊಟ್ರೆ ಭಾಳ ಸಂತೋಷ ಆಗುತ್ತೆ.
ಖಂಡಿತ ಸರ್, ಖಂಡಿತ ಸರ್. ನನಗೆ ತಿಳಿದ ಮಟ್ಟಿಗೆ ನನ್ನ ಕವಿತೆಯ ಒಂದು ತಾತ್ಪರ್ಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರಸ್ತುತ ದಿನಮಾನಗಳಲ್ಲಿ ನಮ್ಮ ದೇಶದಲ್ಲಿ ಏನೆಲ್ಲ ನಡೆಯುತ್ತಿದೆ ಅನ್ನೋದು ತಮ್ಮೆಲ್ಲರ ಗಮನಕ್ಕೆ ಗೊತ್ತಿದೆ. ಹಲವಾರು ವೇದಿಕೆಗಳ ಮೇಲೆ ಇದು ನಮ್ಮದು ಜಾತ್ಯತೀತ ರಾಷ್ಟ್ರ, ನನ್ನ ದೇಶ ಅಂಥೇಳಿ ಭಾಷಣದಲ್ಲಿ ಆಗಲಿ ಮತ್ತೊಂದು ವೇದಿಕೆಯಲ್ಲಿ ಆಗಲಿ ಹಲವಾರು ವೇದಿಕೆಗಳಲ್ಲಿ ಹೇಳ್ತಾರೆ. ಹೇಳುವುದೊಂದು ಆದರೆ ಮಾಡುವುದೊಂದು ಆಗಿದೆ. ಆ ಹೇಳ್ತಕ್ಕಂಥ ಮಾತಿನಲ್ಲಿ ಆ ಮನೋಭಾವನೆ ಮತ್ತು ನಮ್ಮ ಕಾರ್ಯಗಳಲ್ಲಿ ಆ ಒಂದು ಚಟುವಟಿಕೆ ಇದ್ದಾಗ ಮಾತ್ರ ಅದು ನನ್ನ ದೇಶ, ನನ್ನ ಜಾತ್ಯತೀತ ರಾಷ್ಟ್ರ ಎಂಬ ಮನೋಭಾವನೆ ಬರಬೇಕಪ್ಪ ಅಂದರೆ ಆ ರೀತಿಯಾಗಿ ಮೊದಲು ನಾವು ನಡ್ಕೋಬೇಕು. ನಡ್ಕೊಂಡು ಆ ವೇದಿಕೆಯ ಮೇಲೆ ಹೇಳಿದರೆ ಸೂಕ್ತ ಅನ್ನೋದು ಒಂದು ಇಲ್ಲಿ ನಾನು ಮೊದಲೇ ಪ್ಯಾರದಲ್ಲಿ ಹೇಳ್ತೀನಿ ಸರ್. ಇನ್ನು ಕೆಲವರು ನಾನು ದೇಶಭಕ್ತಿ ಪ್ರೇಮಿ ಅಂತೇಳಿ ಹೇಳ್ಕೊಳ್ತಾರೆ, ಆದರೆ ನಿಸ್ವಾರ್ಥ ಮನೋಭಾವನೆಯಿಂದ 1% ಕೆಲಸವನ್ನು ಮಾಡಿರಲ್ಲ. ಬರೀ ಸ್ವಾರ್ಥಕ್ಕಾಗಿಯೇ ನಮ್ಮ ಸಮಾಜದಲ್ಲಿ ಆ ಕೆಲಸವನ್ನು ಮಾಡ್ತಕ್ಕಂಥ ಜನರಿದ್ದಾರೆ. ಇಂದು ಪ್ರಸ್ತುತ ಜಗದಲ್ಲಿ ಜಾತಿ ಧರ್ಮದ ಮೇಲೆ ಎಲ್ಲ ಕ್ಷೇತ್ರಗಳಲ್ಲಿ ಇದು ಒಂದು ನಮಗೆ ಮಾರಕವಾಗಿ ಸಮಾಜಕ್ಕೆ ಬೆಳಗ್ತಾ ಇದೆ. ದಯವಿಟ್ಟು ನಾನು ಕವಿಯಾಗಿ ಸಮಾಜಕ್ಕೆ ಬೇಡುವುದೊಂದೇ, ಈ ಜಾತಿ ಧರ್ಮದ ಹೆಸರಲ್ಲಿ ಯಾರೂ ದಯವಿಟ್ಟು ಯಾವ ಕ್ಷೇತ್ರದಲ್ಲಿ ತರಬಾರದು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ನೋಡಿ ಕಂಡು ಮನಗಂಟಿರ್ತಕ್ಕಂಥ ಕವಿತೆಯಲ್ಲಿ ನಾನು ಕಟ್ಟಿಟ್ಟಿದ್ದೇನೆ. ಇನ್ನು ಒಗ್ಗಟ್ಟಿನ ಮಂತ್ರ ಪಠಿಸಬೇಕು, ಆದರೆ ಎಲ್ಲಿಂದ? ಹೊಟ್ಟೆಯ ನಮ್ಮ ಕಿಚ್ಚು ಹೊಟ್ಟೆಯೊಳಗಿಂದ ಬರಬೇಕು ಮಂತ್ರ ಒಗ್ಗಟ್ಟು ಅನ್ನೋದು. ಆದರೆ ಮಾತಿನಲ್ಲಿ ಮಾತ್ರ ಒಗ್ಗಟ್ಟಾಗಿ ಒಡಲೊಳಗೆ ಕಿಚ್ಚಚ್ಚ ಜನರು ಹೆಚ್ಚಾಗ್ತಾ ಇದ್ದಾರೆ ಸಮಾಜದಲ್ಲಿ. ಅದು ಬೇಡ. ಸಮಾನತೆಯ ಭ್ರಾತೃತ್ವ ಮನೋಭಾವನೆಯಿಂದ ನಾವು ಸಮಾಜದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು. ಇನ್ನು ಗಡಿಯಲ್ಲಿ ಸೈನಿಕರು ಎಷ್ಟು ಕಷ್ಟಪಟ್ಟು ನಮ್ಮನ್ನು ಇವತ್ತು ನಾನು ಇವತ್ತು ಈ ಒಂದು ನಕ್ಷತ್ರ ಟಿವಿಯಲ್ಲಿ ಕುಂತ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಕಾರಣ, ನೆಮ್ಮದಿಯಿಂದ ಕುಂತ್ಕೊಂಡಿದ್ದೀನಿ ಅನ್ನೋದಕ್ಕೆ ಕಾರಣ ಆ ಸೈನಿಕರು. ಅಷ್ಟೊಂದು ಕಷ್ಟಪಟ್ಟು ಸೈನಿಕ ನಮ್ಮ ದೇಶವನ್ನು ಕಾಪಾಡ್ತಾ ಇದ್ದಾನೆ. ಆದರೆ ನಮ್ಮ ದೇಶದಲ್ಲಿ ನಾವೇ ಮಿತ್ರರಾಗಿ ಬಡಿದಾಡ್ಕೊಳ್ತಾ ದೇಶದ ಅಭಿವೃದ್ಧಿಯತ್ತ ಗಮನ ನೀಡದೆ ಬಡಿದಾಡ್ಕೊಳ್ತಾ ಸಮಾಜವನ್ನು ಹಿಂದಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ದಯವಿಟ್ಟು ಇದು ಒಂದು ನಿಲ್ಲಬೇಕು. ಇನ್ನು ನೆಕ್ಸ್ಟ್ ಹೇಳ್ಬೇಕಂದ್ರೆ ಐಕ್ಯ ಬೀಸುವ, ನೋಡ್ರಿ, ನಮ್ಮ ಪರಿಸರದಲ್ಲಿ ಬೀಸುವ ಗಾಳಿ ನೀನು ಆ ಜಾತಿ ಈ ಜಾತಿ ಅನ್ನಲ್ಲ, ಮೇಲು ಕೀಳು ಅನ್ನಲ್ಲ, ಇನ್ನು ಹರಿಯುವ ನೀರಿ ನದಿ ಕೂಡ ಇಲ್ಲ, ಇನ್ನು ಸೂರ್ಯನಿಗೂ ಕೂಡ ಇಲ್ಲ. ಬೆಳಕು ಎಲ್ಲರಿಗೂ ಒಂದೇ ರೀತಿಯಾಗಿ ಬೆಳಕನ್ನು ಕೊಡ್ತಕ್ಕಂಥ ಸೂರ್ಯನಿಗೂ ತಾರತಮ್ಯ ಇಲ್ಲದಾಗ ಈ ನರಮನುಷ್ಯನಿಗೆ ಏಕೆ ಈ ಜಾತಿ ಧರ್ಮದ ಹೆಸರಿನಲ್ಲಿ ಜೀವಿಸುವುದು ಬೇಡ ಅಂತ ಹೇಳ್ತಾ, ನಾವೆಲ್ಲರೂ ದೇಶದ ಐಕ್ಯತೆಯನ್ನು ಕಾಪಾಡಲಿಕ್ಕೆ, ಜಾತ್ಯತೀತ ರಾಷ್ಟ್ರಬಿಂಬವನ್ನು ಕಟ್ಟಲಿಕ್ಕೆ ಮನಸ್ಸು ಮಾಡಿ ನಾವೆಲ್ಲರೂ ಒಂದೇ ಒಂದು ಘೋಷಣಾ ವಾಕ್ಯಕ್ಕೆ ಹೋಗ್ಬೇಕಂದ್ರೆ ಒಂದೇ ಮಾತರಂ ಎಂಬ ಘೋಷಣೆಯಿಂದ ನಾವೆಲ್ಲರೂ ಸಮೃದ್ಧ ನಾಡನ್ನು ಕಟ್ಟುವ ಒಗ್ಗಟ್ಟಿನಲ್ಲಿ ಬಾಳಬೇಕು ಅಂತೇಳಿ ಈ ಒಂದು ಕವನದ ತಾತ್ಪರ್ಯದ ಮೂಲಕ ನಾನು ತಿಳ್ಸೋಕೆ ಇಷ್ಟಪಡ್ತೀನಿ ಸರ್.
ಹಾಲೇಶ್ ಅವರೇ, ತಮ್ಮ ಎಲ್ಲೋಯ್ತು ಐಕ್ಯತೆ ಎನ್ನುವಂಥ ಕವನದ ಅಡಿಯಲ್ಲಿ ಭಾಳಷ್ಟು ಮಾಹಿತಿಗಳನ್ನು ನಮ್ಮ ವೀಕ್ಷಕರು ನೀಡಿದಿರಿ. ಶರಣರ, ದಾಸರ ಕೆಲವೊಂದು ಮೌಲ್ಯಗಳನ್ನು ಇಲ್ಲಿ ತುಂಬಿದ್ರಿ.
ಹೌದು ಸರ್.
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನು ಹೊಗಳುವೆ ಕುನ್ನಿಗಳು ಅಂತೇಳಿ ರಾಮನಾಥ ಅನ್ನುವಂಥ ಶರಣರ ಮೊದಲ ವಚನಕಾರ ದಾಸಿಮಯ್ಯ ಹೇಳಿದರು.
ಕುನ್ನಿಗಳು ಸರ್.
ಆ ಎಲ್ಲ ಅಂಶಗಳನ್ನು ನಿಮ್ಮ ಕವನದ ಮೂಲಕ ಸಾದರಪಡಿಸಿದ್ರಿ.
ಹೌದು ಸರ್, ನಿಜ ಸರ್. ಓಕೆ ಸರ್,
ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ಈ ರೀತಿಯ ಕವನಗಳನ್ನು ಸಾಹಿತ್ಯದ ಕೃಷಿ ಆರಂಭ ಹೇಗಾಯಿತು ತಮ್ಮಲ್ಲಿ?
ಧನ್ಯವಾದಗಳು ಸರ್. ಸರ್, ನಿಜ ಹೇಳ್ಬೇಕಂದ್ರೆ ಇವತ್ತೊಂದು ದಿವಸ ಒಬ್ಬ ವ್ಯಕ್ತಿಯನ್ನು ನಾನು ನೆನೆಯಲೇಬೇಕು. ನಾನು 2004-5ನೇ ಸಾಲಿನಲ್ಲಿ D.Ed ಮಾಡ್ತಕ್ಕಂಥ ಸಂದರ್ಭದಲ್ಲಿನೇ ಕವನ ರಚನೆ ಮಾಡಲಿಕ್ಕೆ ಯಾರ ಒಂದು ಆಸಕ್ತಿಯೂ ಇರಲಿಲ್ಲ. ಏನೋ ನಾಡಲ್ಲಿರ್ತಕ್ಕಂಥ ಹಿರಿಯ ಕವಿಗಳ ಪುಸ್ತಕಗಳನ್ನು ಓದ್ತಾ ನನಗೆ ತಿಳಿದ ಮಟ್ಟಿಗೆ 4 ಸಾಲುಗಳಲ್ಲಿ ಬರಿಬೋದಲ್ಲ ಅಂತೇಳಿ ಹಿರಿಯ ಕವಿಗಳನ್ನೇ ಪ್ರೇರಣೆಯನ್ನಾಗಿ ತೆಗೆದುಕೊಂಡು ಆ ಕವಿತೆ ಕವನಗಳನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸುಮಾರು 200 ಕವನಗಳನ್ನು ಬರೆದರೂ ನನಗೆ ಒಂದು ವೇದಿಕೆಯೂ ಸಿಕ್ಕಿದ್ದಿಲ್ಲ, ಕವನ ವಾಚನ ಮಾಡ್ತಕ್ಕಂಥ ವೇದಿಕೆ ಸಿಕ್ಕಿದ್ದಿಲ್ಲ. ನನ್ನೂರು ವರಕನಹಳ್ಳಿಯ ಹತ್ತಿರ ಸೋಗಿ ಗ್ರಾಮದ ಒಬ್ಬ ಹಿರಿಯ ನಿವೃತ್ತ ಶಿಕ್ಷಕರು ಚನ್ನವೀರ ಗೌಡರು ಅಂತೇಳಿ, ಇವರು ನಮ್ಮೊಂದಿಗೆ ಇಲ್ಲ, ಅವರನ್ನು ನಾನು ಇದನ್ನು ನೆನೆಯಲೇಬೇಕು. ಯಾಕಂದರೆ ಮೊದಲಿಗೆ ವಾಚನ ಅಂತೇಳಿ ನನಗೆ ವೇದಿಕೆ ಕೊಟ್ಟವರು ಅವರು. ಹಾಗಾಗಿ ಇದನ್ನು ಅವ್ರು ನೆನೆದು ಅಲ್ಲಿಂದ ಆ ವೇದಿಕೆ ಸಿಕ್ತು. ಅವರು ನನ್ನನ್ನು ಸಮಾಜಕ್ಕೆ ಕವಿಯಾಗಿ ಪರಿಚಯ ಮಾಡಿಕೊಟ್ರು. ಆ ಪರಿಚಯ ಮಾಡಿಕೊಟ್ಟಂಥ ನಿಮ್ಮಂಥ ಹಿರಿಯ ಗುರು ಹಿರಿಯರು ಸೇರಿಕೊಂಡು ನನಗೊಂದು ಒಳ್ಳೆಯ ಅವಕಾಶ ಕೊಟ್ಟರು ಸರ್. ಅವಕಾಶ ಕೊಟ್ಟು ನಾನು ಒಬ್ಬ ಶಿಕ್ಷಕನಾಗಿ ಸಾಹಿತ್ಯದ ಒಂದು ಪ್ರವೃತ್ತಿಯನ್ನಾಗಿ ಮಾಡಿಕೊಂಡು ಸಮಾಜಕ್ಕೆ ನನ್ನಿಂದ Kannada ಮಾನ ಸೇವೆ ಎಷ್ಟು ಸಾಧ್ಯನೋ ಅಷ್ಟು ಮಾಡಬೇಕು ಅಂತೇಳಿ ಒಂದು ಆಸೆ ಹುಟ್ಟು ಸರ್. ಅಲ್ಲಿಂದ ಈ ಒಂದು ಸಾಹಿತ್ಯ ಕ್ಷೇತ್ರಕ್ಕೆ ಹೆಜ್ಜೆ ಇಟ್ಟೆ ಸರ್ ನಾನು.
ಒಂದು ಕಡೆ ಹೇಳ್ತಾರೆ, ಶ್ರೀಮಂತರು ಲಕ್ಷ್ಮೀಪುತ್ರರು, ಕವಿಗಳು ಸರಸ್ವತಿ ಪುತ್ರರು ಅಂತ.
ನಿಜ ಸರ್.
ನಮ್ಮ ಗೆಳೆಯ ಒಂದು ಮಾತನ್ನು ಹೇಳ್ತಾರೆ, ಏ ಹುಚ್ಚು ಕವಿಗಳ ಕವನ ಕೊಡ್ರು, ಯಮನ ಪ್ರೆಸ್ ಐತಂತ ಅಲ್ಲಿ ಪ್ರಿಂಟ್ ಹಾಕ್ಸ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು.
ಬರ್ತೀನಿ ಸರ್. ಸರ್ ಬಡ ಸರ್.
ಕವಿಗಳು ಯಾವಾಗಲೂ ಬಡವರು ಇರ್ತಾರೆ, ಬಡತನ ಅದಕ್ಕೆ ಮೂಲ ಅಂತಲ್ಲ, ಒಬ್ಬರು ಕೈ ಹಿಡಿದು ಎತ್ತಿದಾಗ ಇಂಥ ವೇದಿಕೆಗಳಿಂದ ಅವನ ಭಾವನೆಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ.
ಅಲ್ಲ ಸರ್, ಸರ್ ಅವಕಾಶ ಸರ್, ಅವಕಾಶ ಆಗುತ್ತೆ ಸರ್. ಹ್ಞೂ ಸರ್, ಖುಷಿ ಆಗುತ್ತೆ ಸರ್.
ನಿಜವಾಗ್ಲೂ ಕೂಡ ತಮ್ಮ ಮನೋಬಯಕೆಗಳನ್ನು ಕವನದ ಮೂಲಕ, ಅನುಭವದ ಮೂಲಕ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರಿ.
ಹೌದು ಸರ್, ಹ್ಞೂ ಸರ್,
ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್. ನನ್ನಂಥ ಯುವ ಕವಿಗಳಿಗೆ, ಬಡ ಕವಿಗಳಿಗೆ ನಕ್ಷತ್ರ ಕವಿ ಕವನದ ಕಾರ್ಯಕ್ರಮ ನಿರಂತರವಾಗಿ ನಡೆಯಲಿ, ಸಮಾಜಕ್ಕೆ ಗುರುತಿಸುವಂಥ ಪ್ರಯತ್ನ ನಿಮ್ಮದು ಫಲದಾಯಕವಾಗಲಿ ಅಂತೇಳಿ ಮತ್ತೊಮ್ಮೆ ನಕ್ಷತ್ರ TV ಮಾಲೀಕರಿಗೂ ನನ್ನ ಧನ್ಯವಾದಗಳನ್ನ ತಿಳಿಸುತ್ತಾ ತಮಗೂ ಧನ್ಯವಾದ ತಿಳಿಸುತ್ತೇನೆ.
ತಾವು ನಮ್ಮ ನಕ್ಷತ್ರ ಕವಿ ಕವನ ಕಾರ್ಯಕ್ರಮಕ್ಕೆ ಆಗಮಿಸಿ ಕವನ ವಾಚನ ಮಾಡಿ ನಮ್ಮೆಲ್ಲ ವೀಕ್ಷಕರಿಗೆ ಸಂತೋಷ ತಂದಿದ್ದೀರಿ. ಈ ಒಂದು ನೆನಪಿನ ಕಾಣಿಕೆ ತಾವು ಸ್ವೀಕರಿಸಬೇಕು.
Nakshatra TV local news, ಇದು ನಿಮ್ಮದೇ ಧ್ವನಿ.